ಹುಬ್ಬಳ್ಳಿಯ ಗಾಂಧಿ ಮಾರ್ಕೆಟಿನ ಹಟ್ಟಿಕಾಲ್ ಸಾಲಿನಲ್ಲಿ 5-6 ವರ್ಷದಿಂದ ಚರಂಡಿ ನೀರು ಹರಿದು ಸಾರ್ವಜನಿಕರಿಗೆ ಹಾಗೂ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆಯಾಗ್ತಾ ಇದೆ. HubballiDharwad ಮಹಾನಗರ ಪಾಲಿಕೆ ಆಯುಕ್ತರೇ ಹಾಗೂ 66ನೇ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯರೇ, ದಯವಿಟ್ಟು ಈ ಕಡೆ ಗಮನ ಹರಿಸಿ. ವಾರ್ಡ್ ನಂಬರ್ 66 ಗಾಂಧಿ ಮಾರ್ಕೆಟ್ ಹಟ್ಟಿಸಾಲದಲ್ಲಿ ಸುಮಾರು 5-6 ವರ್ಷದಿಂದ ಚರಂಡಿ ನೀರು ಹರಿದು ಸಾರ್ವಜನಿಕರಿಗೆ ಹಾಗೂ ಬೀದಿ ವ್ಯಾಪಾರಸ್ಥರಿಗೆ ತುಂಬ ತೊಂದರೆಗಳು ಆಗ್ತಾ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಇಲ್ವಾ? ಈ ಬೀದಿ ವ್ಯಾಪಾರಸ್ಥರು ಉಪಜೀವನ ಹಾಗೂ ಹೊಟ್ಟೆ ನಡೆಯುವುದು ಈ ಕಾಯಿಪಲ್ಯ ವ್ಯಾಪಾರದಿಂದ. ಆದರೆ ಇಲ್ಲಿ ಚರಂಡಿ ನೀರು ಹರಿದು ಹೋಗ್ತಾ ಇರುವುದರಿಂದ ಅಲ್ಲಿಯ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ತೊಂದರೆಯಾಗಿ ಹಾಗೂ ಬೀದಿ ವ್ಯಾಪಾರಸ್ಥರಿಗೆ ದುಡಿಮೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಮತ್ತು ಮಹಾನಗರ ಪಾಲಿಕೆಗೆ ಕಂಪ್ಲೇಂಟ್ ನೀಡಿದಾಗ ಅಲ್ಲಿಯ ಚರಂಡಿಯನ್ನು ಕ್ಲೀನ್ ಮಾಡಿ ಹೋಗುತ್ತಾರೆ. ಮತ್ತೆ 2 ದಿನ ಬಿಟ್ಟರೆ ಇದೇ ಗತಿ. ಇದರಿಂದ ರಸ್ತೆಯೂ ಕೂಡ ಹಾಳಾಗ್ತಾ ಇದೆ. ಆದುದರಿಂದ ಇದಕ್ಕೆ ತಕ್ಷಣ ಒಂದು ಶಾಶ್ವತ ಪರಿಹಾರ ಹುಡುಕಿ ಸಾರ್ವಜನಿಕರಿಗೆ ಹಾಗೂ ಬೀದಿ ವ್ಯಾಪಾರಸ್ಥರಿಗೆ ಅನುಕೂಲಕರ ಮಾಡಿಕೊಡಬೇಕಾಗಿ ನಮ್ಮ AmoghaNews channel ಕೇಳಿಕೊಳ್ಳುತ್ತಿದೆ.
3-4 ವರ್ಷ ಆತ್ರಿ, ಒಬ್ಬರನು ಕೆಲಸ ಮಾಡೋರ್ನು ಇಲ್ಲ, ಏನಿಲ್ಲ. ಚಂಬರ್ ಹಗಲೆಲ್ಲ ಹೊಡಿತೈತ್ರಿ. ಹ್ಯಾಂಗ್ ವ್ಯಾಪಾರ ಮಾಡ್ಬೇಕ್ರಿ? ಹ್ಯಾಂಗ್ ಊಟ ಮಾಡ್ಬೇಕು? ಹ್ಯಾಂಗ್ ನೀರು ಕುಡಿಬೇಕ್ರಿ? ಕಸ್ಟಮರ್ ನೋಡಿದ್ರು ಬರಂಗಿಲ್ರಿ. ನಾವು ಬಡವ್ರಿ, ಎಲ್ಲಿಂದ ದುಡ್ಕೊಂಡ್ ತಿನ್ನೋದು? ಈಗ ದುಡು 3-4 ವರ್ಷ ಆತ್ರಿ, ಒಬ್ಬರನು ಕೆಲಸ ಮಾಡೋರ್ನು ಇಲ್ಲ, ಏನಿಲ್ಲ. ಚಂಬರ್ ಹಗಲೆಲ್ಲ ಹೊಡಿತೈತ್ರಿ. ಹ್ಯಾಂಗ್ ವ್ಯಾಪಾರ ಮಾಡ್ಬೇಕ್ರಿ? ಹ್ಯಾಂಗ್ ಊಟ ಮಾಡ್ಬೇಕು? ಹ್ಯಾಂಗ್ ನೀರು ಕುಡಿಬೇಕ್ರಿ? ಕಸ್ಟಮರ್ ನೋಡಿದ್ರು ಬರಂಗಿಲ್ರಿ. ನಾವು ಬಡವ್ರಿ, ಎಲ್ಲಿಂದ ದುಡ್ಕೊಂಡ್ ತಿನ್ನೋದು? ಈಗ ದುಡು.